ನರಸಿಂಹ ರೆಡ್ಡಿ ಅನ್ನೋರ್ದು ಐತಲ್ಲ, ಇವರು ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ನೀವು ಬಾರ್ಗೆ ಒಂದು ಲೈಸೆನ್ಸ್ ಕೊಟ್ಟಿದ್ದೀರಾ ಅಂತ ವಿಚಾರ.
ಹೌದು. ಅದೇ ಸರ್, ಬಂದು ಮೊನ್ನೆ ಸರ್ ಮಾತಾಡಿದ್ರು ಕಮಿಷನರ್ ಹತ್ರ.
ಯಾರು ಇವರಾ?
ಸರ್ ಬಂದಿದ್ದರು.
ಅರ್ಜಿ ಕೊಟ್ಟಿದ್ದು ಮೇಡಮ್, ಬಂದು ಮಾತಾಡಿಲ್ಲ.
ಅಲ್ಲ, ಅರ್ಜಿ ನನ್ನ ಹತ್ರ ಇನ್ನೂ ತಲುಪಿಲ್ಲ, ನನಗೆ ಬಂದಿಲ್ಲ.
ನೀವು ಹೇಳಿ.
ಎಲ್ಲಿ ಅಂದರೆ ಶುಕ್ರವಾರ ನಾನು ರಜಾ ಹಾಕಿದ್ದೆ.
ಈಗ ಲೈಸೆನ್ಸ್ ಇಶ್ಯೂ ಮಾಡಿದ್ಯಾರಮ್ಮ?
ಇನ್ನೂ ಇಶ್ಯೂ ಆಗಿಲ್ಲ ಸರ್, ಪ್ರೋಸೆಸ್ ಆಗಿದೆ.
ಆಗಿದೆ, ಇಲ್ಲೇ ಇದೆ ನೋಡಿ, ಅಲ್ಲೇ ಇದೆ ನೋಡಿ. ಕೊಟ್ಬಿಟ್ಟು ಇನ್ನೂ ಪ್ರೊಸೆಸ್ ಅಂತೀರಾ?
ನೋಡಿ ಹೆಂಗಮ್ಮ ಹಿಂಗೆಲ್ಲ ಮಾಡಿದ್ರೆ?
ಚೂರು ಆ ಕಡೆ.
ಅದನ್ನ ಹೇಳ್ಬೇಕಲ್ಲಮ್ಮ, ಇರೋದನ್ನ ಇರೋ ಥರ ನೀವು ಇಶ್ಯೂ ಮಾಡಿದ್ಯಾರು?
ಅದೇ ಸರ್, ಮೊನ್ನೆ ಹೇಳಿದ್ನಲ್ಲ ಸರಿಗೆ ಎಲ್ಲ ಡಾಕ್ಯುಮೆಂಟ್ಸ್.
ನಾವು ಕೇಳ್ತಾ ಇರೋಂಥದ್ದು ಲೈಸೆನ್ಸ್ ಇಶ್ಯೂ ಮಾಡಿದ್ ಯಾರು?
ಸರ್, ಈಗ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ ಎಲ್ಲ ಅಕ್ಕಪಕ್ಕ ಎಲ್ಲ ವಿಚಾರಿಸ್ಬಿಟ್ಟು.
ಹ್ಞೂ ಯಾರನ್ನ ಅಕ್ಕಪಕ್ಕ?
ಅಲ್ಲಿರೋ ಅಕ್ಕಪಕ್ಕ ಕೌನ್ಸಿಲರು ಕೌನ್ಸಿಲರು
ಸ್ಕೂಲ್ ಏ ನೀವು ನೋಡಮ್ಮ, ಈಗ ನಾನು ಹೇಳೋಂಥದ್ದೇನೆಂದರೆ
ಹ್ಞೂ
ಸ್ಕೂಲಿಂದ ಎಷ್ಟು ದೂರ ಐತೆ ಅಂತ ಹೇಳ್ಬಿಟ್ಟು ಅಳತೆ ಮಾಡಿರೋಂಥ ನಕ್ಷೆ ಐತಾ?
ಸರ್, ಅಬಕಾರಿಯಿಂದ ಎಲ್ಲ ಕೊಟ್ಟಿದ್ದಾರಲ್ಲ, ಅಬಕಾರಿಂದ ಕೊಟ್ಟಿದ್ರು.
ಯಾರು ಅಬ್ಕಾರಿಯಿಂದ ಕೊಟ್ಟಿಲ್ಲ ಲೈಸೆನ್ಸು. ಈಗ ನಾನು ಹೇಳೋಂಥದ್ದಮ್ಮ, ನೀವು ಟ್ರೇಡ್ ಲೈಸೆನ್ಸ್ ಇದು ಕೊಟ್ಟಿದ್ರಲ್ಲ, ನೀವು ಅಷ್ಟೇ ನಿಮ್ಮದೇ ಜವಾಬ್ದಾರಿ.
ಹ್ಞೂ
ಯಾಕಂದರೆ ಸ್ಕೂಲ್
ಇಲ್ಲ, ಇದು ಕ್ಯಾನ್ಸಲ್ ಮಾಡಿ ಕಂಡೀಷನ್ ಓದಿ ನಾವು ಕೊಡೋಕ್ಕೂ ಇದಿದೆ. ಮತ್ತು ಇನ್ನೊಂದು ವಾರ್ಡ್ ನಂಬರ್ ಒಂಬತ್ತರಲ್ಲಿ ಹಿಂಗೆ ಕಂಪ್ಲೇಂಟ್ ಆಯಿತು, ಕೊಟ್ಬಿಟ್ಟಿದ್ವಿ.
ಹ್ಞೂ ಈಗ ನಾವು ಕೇಳೋಂಥದ್ದಮ್ಮ, ಈ ಲೈಸೆನ್ಸ್ ಯಾವಾಗ ಕ್ಯಾನ್ಸಲ್ ಮಾಡ್ತೀರಾ?
ಹಿಂಗೆ ಅಕ್ಕಪಕ್ಕ ಕಂಪ್ಲೇಂಟ್ ಬಂತು, ಕ್ಲೋಸ್ ಮಾಡಿದ್ರಲ್ಲ. ಹಾಂ,
ಅದಕ್ಕೆ ನಾವು ಅರ್ಜಿ ಕೊಟ್ಟು ಮಾಡಿಬಿಟ್ಟು ಮಾಡಿಬಿಟ್ಟು ಅದೇನಾಯ್ತೋ ದಯವಿಟ್ಟು ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿರೋ ವರದಿ ಕೊಟ್ಟು.
ಈಗಲೇ ಮಾಡ್ತೀವಿ, ನಿಮ್ಮರ ಕೊಡ್ತೀವಿ. ಆಯಿತು, ಕೊಡ್ತೀವಿ.
ನಮಸ್ತೆ ಅಮ್ಮ, thank you. ತಗೊಳ್ಳಿ
ಮೇಡಮ್ ಮೇಡಮ್ ಈ ಕಡೆ.
ಒಂದು ನಿಮಿಷ, ಆ ಕಡೆ ನೋಡಿ.
ಓದ್ತವ್ರು ಓದ್ತವ್ರು ಇರು ಮೇಡಮ್.
ಕಂಡೀಷನ್ ಕೊಡ್ ಕೊಡಬಹುದು, ಆಲ್ರೆಡಿ ಕೊಟ್ಟು ಕ್ಯಾನ್ಸಲ್ ಮಾಡಿರೋದು ಇದು ಇದೆ ಸನ್ನಿವೇಶಗಳು.
ಹೌದು, ಇದು ಕ್ಯಾನ್ಸಲ್ ಮಾಡ್ರಮ್ಮ.
ಬೇಕಾದರೆ ವಿನಾಯಕನ ಒಂಬತ್ತನೇ ವಾರ್ಡಲ್ಲಿ ಕೇಳಿ.
ಹ್ಞೂ ಹ್ಞೂ
ಕೊಟ್ವಿ, ಅವರು ಮತ್ತೆ ನಡೆಸ್ತಾನೆ ಇದ್ದಾರೆ ಅಬಕಾರಿಯಿಂದ.
ಹ್ಞೂ ಈಗ ನಿಮ್ಮ ಟ್ರೇಡ್ ಲೈಸೆನ್ಸ್ ನೀವು ಕ್ಯಾನ್ಸಲ್ ಮಾಡ್ರಮ್ಮ, ಅಬ್ಕಾರಿದ್ ನಾವು ಕ್ಯಾನ್ಸಲ್ ಮಾಡ್ತೀವಿ.
ನಾವು ಒಂದ್ಸಲ ಕೊಟ್ಟು ಕ್ಯಾನ್ಸಲ್ ಮಾಡಿದ್ದೀವಿ. ಕ್ಯಾನ್ಸಲ್ ಮಾಡೋ ಅವಶ್ಯಕತೆ ಇದೆ. ಆಯಿತು ಸರ್.
ಆಯ್ತು, ತಗೊಳ್ಳಿ.
ಹಂಗೆಲ್ಲ ಮಾತಾಡಬೇಡ ಮೇಡಮ್, ನೀವು ಅಷ್ಟು ಮಾತಾಡೋದೇ ಇದು
ಬರ್ರಿ ಸರ್.
ಅಯ್ಯೋ ಸುಮ್ಮನಿರಿ ಸರ್, ಕ್ಯಾಮ್ರಾ ಕೇಳೋ ಅಧಿಕಾರ ಇಲ್ವಾ ನಮಗೆ?
ಮಾಡ್ಕೊಂತ ಇದ್ದೀರಿ, ಇದನ್ನೇ ಇದು ಮಾಡ್ಕೊಂತ ಇದ್ದೀರ. ಅನ್ಯಾಯ ನಡೀ ಜಾಗ ಇದ್ರೆ ಹೇಳಿ ಹೋಗ್ತೀವಿ, ಬೇಕಾದ್ರೆ ಹೋರಾಟ ಮಾಡೋಣ.
ಮತ್ತೆ ಯಾಕೆ ನಿಮಗ್ ಗೊತ್ತಿಲ್ವಾ?
ಸರ್
ನೀವು ಇದ್ರೆ ಹೇಳಿ, ನಿಮ್ಗೆ ಗೊತ್ತಲ್ಲ ಇದು ಅನ್ಯಾಯ.
ಈಗ ಇಲ್ಲಿ ಹೆಂಗ್ ಬಂದ್ರಿ? ಈಗ ಇದೇನು ಅನ್ಯಾಯ ನಡೀತಾ ಇದೆಯಾ?
ಹೌದು ಅನ್ಯಾಯ.
ಏನ್ ಅನ್ಯಾಯ ನಡೀತು?
ಈಗ ಪಕ್ಕದಲ್ಲಿರೋದು ನಾವೇ ಮನೆ, ಆಯ್ತಾ? ನಮ್ಗೆ ಅನ್ಯಾಯ ಆಗಿದೆ, ಬಂದಿದೀವಿ, ಸರಿನಾ?
ಅದಕ್ಕೆ ಬರ್ಬೋದಿತ್ತಲ್ವಾ?
ಮತ್ತೆ ಇನ್ನೇನು ಇನ್ನೇನ್ ಮಾಡ್ಬೇಕು? ಅದಕ್ಕಿಂತ
ಸರ್ ಸರ್
ಇವೆಲ್ಲ ತಗೊಂಡ್ ಬರೋ ಅವಶ್ಯಕತೆ ಇತ್ತಾ?
ಜಾಸ್ತಿ ಏನೋ ಮಾಡ್ಬೇಕಾ ನಾವು? ಮೇಡಮ್, ನಮ್ಗೆ ಅನ್ಯಾಯ ಆಗಿದೆ, ನಾವು ಬಂದಿದ್ದೀವಿ, ಆಯ್ತಾ? ನಾವು
ಸರಿ ಸರ್, ಅದ್ರ ಎಷ್ಟರ ಮುಖಾಂತರ ಕೂತು ಮಾತಾಡೋದು, ಕಮಿಷನರ್ ಇದ್ರೆ ಮಾತಾಡ್ಬೋದಿತ್ತು. ಇದೆಲ್ಲ ಕ್ಯಾಮ್ರಾಗಳ ಅವಶ್ಯಕತೆ ಇತ್ತಾ ನಾನು ಹೇಳ್ತಿರೋದು?
ಇವಾಗ ಅದು ಅವ್ರು ಬರ್ಬಾರ್ದಂತಾರ ನಿಮ್ ಪ್ರಶ್ನೆ?
ಆ ಅಲ್ಲ, ಒಂದ್ ಇಷ್ಟು ವಿಷಯಕ್ಕೆ ಇಷ್ಟು ದೊಡ್ಡದ್ ಬೇಕಾ ಅಂತ ಹೇಳ್ತಿರೋದು
ಮೀಡಿಯಾದವ್ರು ಬರ್ಬಾರ್ದಂತನಾ ಮೇಡಮ್? ಚಿಕ್ಕ ವಿಷಯ ಇದನ್ನ ಚಿಕ್ಕ ವಿಷಯ ಅನ್ನಕ್ಕಾಗಲ್ಲ ಮೇಡಮ್ ಇದು.
ಸರ್. ಈಗ ನಾನು ಶುಕ್ರವಾರ ಆರ್ ಎಚ್, ಶನಿವಾರ ರಜಾ, ಭಾನುವಾರ ರಜಾ ಅಂದ್ರೂ ನಾವು ಅಫಿಷಿಯಲ್ ಆಗಿ ರಜಾ.
ಹ್ಮ್ ಸರಿ ಮೇಡಮ್, ಆಯ್ತು. ಈಗ ಮನವಿ ಕೊಟ್ಟಿದೀವಿ.
ಹಂಗೂ ನಾವು ಮೋದಿ ಬರ್ತಾರೆ ಅಂದ್ಬಿಟ್ಟು, ನಾವು ಮೋದಿ ಬರ್ತಾರೆ ಅಂತ ಎಲ್ಲ ಕೆಲಸ ಮಾಡಿದ್ವಿ, ನಮ್ಗೆ ಯಾವ ರಜಾನೂ ಇಲ್ಲ.
ಈಗ ನೀವ್ ಹೇಳಿದ್ರಿ ನಾವು ನಾವ್ ಇದೇ ಕೊಟ್ಟಿಲ್ಲ ಅಂತ ಹೇಳಿದ್ರಿ, ಪರವಾನಿಗೆ ಕೊಟ್ಟೇ ಇಲ್ಲ ಅಂತ ಹೇಳಿದ್ರಿ. ಆಲ್ರೆಡಿ ಕೊಟ್ಟಿದ್ದಾರೆ ನೋಡಿ.
ನೆನ್ನೆನೂ ಬಂದು ಕೆಲಸ ಮಾಡಿದ್ವಿ ನಾವು, ಆಯ್ತಾ
ಅಲ್ಲ, ನೀವು ಕೊಟ್ಟೇ ಇಲ್ಲ ಅಂತ ಹೇಳಿದ್ರಲ್ಲ, ಕೊಟ್ಟಿರ್ಬೇಕಾದ್ರೆ ಮತ್ತೆ ನಾವೇನೇನ್ ಮಾತಾಡೋದು?
ಸರಿ ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದ್ದಾರಲ್ಲ ಸರ್, ಅದು ಬಿಡಿ ಸರ್, ಅದು ಇದು ಮಾಡ್ತಾರೆ ಬಿಡಿ ಸರ್.
ಸರ್? ಎಲ್ಲ ನಾವು ಜ್ಞಾಪನ ಇಟ್ಕೊಳಕ್ ಆಗಲ್ಲ ಸರ್, ಸಿಸ್ಟಮ್ ಅಲ್ಲಿ ಇರುತ್ತೆ, ಪ್ರಿಂಟ್ ತಗೊಂಡಿರ್ತಾರೆ.
ಇಲ್ಲ ಮೇಡಮ್, ಮೇಡಮ್ ಈಗ ನಿಮ್ಮನ್ನ ನೀವು ಸಮರ್ಸ್ಕೊಂತೀರ, ನಮ್ಮನ್ನ ನಾವು ಸಮರ್ಸ್ಕೊಬೇಕು ಅಷ್ಟೇ ಇಲ್ಲಿ.
ಅಲ್ಲ ಅಲ್ಲ, ಆಯಿತು ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದ್ದಾರಲ್ಲ, ಅದೇನಿದೆ ಇದು ಮಾಡ್ತಾರೆ ಬನ್ನಿ.
ನೀವು ಮಾಡ್ತಿರೋ ತಪ್ಪು, ನಡೀರಿ ಆಯ್ತು. ಅನ್ಯಾಯ ಕಡೆ ಅನ್ಯಾಯ ನಡೆ ಕಡೆ ನೋಡಿ ಸರ್.
ಏನ್ ಮೇಡಮ್ ನಡೀರಿ ಅನ್ನಕ್ ನೀವ್ ಯಾರು ಮೇಡಮ್?
ಸರ್, ಅನ್ಯಾಯ
ನಡೀರಿ ಅನ್ಬೇಡಿ, ದಯವಿಟ್ಟು ಹೇಳ್ತಾ ಇದೀನಿ.
ನೀವು ಮಾತು ಕಡಿಮೆ ಮಾಡ್ಕೊಳ್ಳಿ.
ನಡೀರಿ, ಎಲ್ಲ
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಬ್ಬಗೋಡಿ ಗ್ರಾಮ, ಸರ್ವೆ ನಂಬರ್ ನೂರ ನಲವತ್ತ್ಮೂರು ಸಬ್ ಮೂರು. ಇಲ್ಲಿ ನರಸಿಂಹರೆಡ್ಡಿ ಅನ್ನೋರ್ದು ಜಮೀನು, ಅಂದರೆ ಬಿಲ್ಡಿಂಗ್ಸು, ಕಮರ್ಷಿಯಲ್ ಬಿಲ್ಡಿಂಗ್ಸು. ಈ ಬಿಲ್ಡಿಂಗಲ್ಲಿ ಕೀರ್ತಿಗೌಡ ಅನ್ನೋರು ಏನು ಮಾಡ್ತಾ ಇದ್ದಾರೆ, ಬಾರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಸ್ಕೂಲಿಂದ ಇನ್ನೂರೈವತ್ತು ಮೀಟ್ರ್ ಕೂಡ ದೂರದಲ್ಲಿಲ್ಲ, ಸ್ಕೂಲ್ ಪಕ್ಕದಲ್ಲೇ ಇರೋಂಥದ್ದು. ಯಾವಾಗಲೂ ಸ್ಕೂಲು ಸ್ಟೂಡೆಂಟ್ಸು ನಡ್ಕೊಂಡು ಹೋಗುವಂಥದ್ದು. ಇಲ್ಲಿಗೆ ಅಬಕಾರಿಯಿಂದ ಇನ್ನೂ ಲೈಸೆನ್ಸ್ ಆಗಿಲ್ಲ, ಇನ್ನೂ ಲೈಸೆನ್ಸ್ ಪೆಂಡಿಂಗ್ ಐತೆ. ಆದರೆ ನಮ್ಮ ಇಲ್ಲಿ ನಗರಸಭೆ ನಗರಸಭೆ ಅಧಿಕಾರಿಗಳೇನು ಮಾಡಿಬಿಟ್ಟಿದ್ದಾರೆ, ಲೈಸೆನ್ಸ್ ಕೊಟ್ಬಿಟ್ಟವ್ರಿ, ಇಲ್ಲಿ ಬಾರ್ ಮಾಡ್ಬೋದು ಅಂತ. ಅಂದರೆ ಬಾರ್ ಮಾಡೋದಕ್ಕೆ ಮೊದಲು ಒಂದಷ್ಟು ನಿಯಮಗಳಿದೆ. ಯಾವುದೇ ನಿಯಮಗಳನ್ನ ಪಬ್ಲಿಕಲ್ಲಿ ಅನೌನ್ಸ್ ಮಾಡಿಸಿಲ್ಲ. ಅಬ್ಜೆಕ್ಷನ್ಸ್ ಯಾರಾದರೂ ಹಾಕಂಗಿದ್ರೆ ಹದಿನೈದು ದಿನಕ್ಕೆ ಟೈಮ್ ಕೊಡಬೇಕಾಗಿತ್ತು, ಯಾರಿಗೂ ಕೊಟ್ಟಿಲ್ಲ. ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕು, ಅಂದರೆ ಯಾವ ಥರ ಸ್ಟೇಟ್ ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡಬೇಕು. ಇಲ್ಲಿ ತನಕ ಯಾವುದೇ ಪೇಪರ್ಗಳಲ್ಲಿ ಅಂದರೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬೇರೆ ಬೇರೆ ಪೇಪರ್ಗಳಲ್ಲಿ, ಲೋಕಲ್ ಪೇಪರ್ಗಳಲ್ಲಿ ಏನಾರು ಕೊಟ್ಟಿದ್ದಾರೇನೋ ಇದು ನಮಗೆ ಗೊತ್ತಿಲ್ಲ. ಬಟ್ ಸ್ಟೇಟ್ ಪೇಪರ್ಗಳಲ್ಲಿ ಯಾವುದ್ರಲ್ಲಿನೂ ಬಂದಿಲ್ಲ, ಯಾವುದ್ರಲ್ಲಿ ಬಂದಿಲ್ಲ. ಅದಾದಮೇಲೆ ಸಾರ್ವಜನಿಕರ ಗಮನಕ್ಕೆ ಈ ಥರ ಒಂದು ಬಾರ್ ಮಾಡುವ ಅಂತ ಒಂದು ವಿಚಾರ ಅಂದರೆ, ಯಾಕಂದರೆ ಬಾರುಗಳಲ್ಲಿ ಬೇಕಾದಷ್ಟು ತೊಂದರೆಗಳಾಗೋವಂಥದ್ದು, ಕ್ರೈಮ್ಗಳಾಗೋವಂಥದ್ದು ಇವೆಲ್ಲ ನಡೀತಾ ಇರ್ತೈತಿ. ಅದನ್ನು ಆಗಬಾರ್ದು ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಗಮನಕ್ಕೆ ತಂದು, ಇಲ್ಲಿ ಸಾರ್ವಜನಿಕ ವಲಯಕ್ಕೆ ಯಾವುದೇ ತೊಂದರೆ ಆಗಲ್ಲ ಈ ಬಾರ್ ಮಾಡಿದ್ರೆ, ಹಂಗಾಗಿ ನಾವು ಲೈಸೆನ್ಸ್ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಹೆಬ್ಬಗೋಡಿ ನಗರಸಭೆ ಅವರು ಕೊಡಬೇಕಾಗಿತ್ತು. ಆದರೆ ಏಕಾಏಕಿ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ. ಈ ವಿಚಾರವಾಗಿ ಇವಾಗ ಕೊಟ್ಟಿರೋಂಥ ಲೈಸೆನ್ಸ್ ಇಮಿಡಿಯೇಟಾಗಿ ಇವತ್ತೇ ಕ್ಲೋಸ್ ಆಗಬೇಕು. ಇಲ್ಲ ಅಂತ ಅಂದಾಗ ನಾವು ಇಲ್ಲೇನು ಈಗ ನಮ್ಮ ಹೆಬ್ಬಗೋಡಿ ನಗರಸಭೆ ಕಾರ್ಯಾಲಯ ಏನೈತೆ ಇದ್ರ ಮುಂದೆ ಕೂತ್ಕೊಂಡು ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಹೋರಾಟ ಮಾಡ್ತೀವಿ. ಅಂದರೆ ಜಸ್ಟು ಇವಾಗ ಅವ್ರು ಏನು ಕೊಟ್ಟಿದ್ದಾರೆ ಆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ರೆ ಸಾಕಷ್ಟೇ, ಬೇರೆ ಏನಿಲ್ಲ. ಸಾರ್ವಜನಿಕರ ಗಮನಕ್ಕೆ ತಂದು ಲೀಗಲಾಗಿ ಮಾಡಿದಿದ್ರೆ ನಮ್ಮದು ಏನು ಅಬ್ಜೆಕ್ಷನ್ಸ್ ಇಲ್ಲ. ಸ್ಕೂಲ್ ಪಕ್ಕದಲ್ಲಿದ್ದು ಪಾಪ ಸ್ಕೂಲ್ ಶಾಲಾ ಮಕ್ಳಿಗೆ ತೊಂದರೆ ಆಗೋವಂಥದ್ದು, ಮತ್ತು ಬೇಕಾದಷ್ಟು ಸಾರ್ವಜನಿಕರು ಓಡಾಡ್ತಾ ಇರ್ತಾರೆ, ಇಂಥ ಕಡೆ ಎಲ್ಲ ತೊಂದರೆ ಆಗೋವಂಥದ್ದು, ಇದೆಲ್ಲ ನೋಡಿ ಅಧಿಕಾರಿಗಳೇ ಮಾಡ್ಕೊಡೋಂಥದ್ದು. ನಗರಸಭೆ ಅಧಿಕಾರಿಗಳು ದಯವಿಟ್ಟು ಈ ಕೂಡಲೇ ಅವ್ರು ಕೊಟ್ಟಿರೋ ಅಂಥ trade licence trade licence cancel ಮಾಡಬೇಕು. ಯಾವುದೇ ಕಾರಣಕ್ಕೆ ಕೊಡಬಾರ್ದಾಗಿತ್ತು, ಕೊಟ್ಟಿದ್ದಾರೆ, ಕ್ಯಾನ್ಸಲ್ ಮಾಡ್ಬೋದು, ಈಗಲೇ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ಬೋದು, ಏನು ಅಬ್ಜೆಕ್ಷನ್ಸ್ ಇಲ್ಲ. ಮತ್ತು ಅಬಕಾರಿ ಇಲಾಖೆಯವ್ರಿಗೂ ನಾನು ಮನವಿ ಮಾಡ್ತಾಯಿದ್ದೀನಿ, ಅವ್ರಿಗೂ ನಾನು ಈಗಾಗಲೇ ಲೆಟ್ರು ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಹೆಬ್ಬಗೋಡಿ ಇದೇನಿದೆ ಶಾಲಾ ಮತ್ತು ಕಚೇರಿಗಳ ಪಕ್ಕದಲ್ಲಿರೋಂಥ ಸ್ಥಳಕ್ಕೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಮತ್ತು ಇಂಥದಕ್ಕೆಲ್ಲ ಅನುಮತಿ ಕೊಡಬಾರ್ದು ಅನ್ನೋದು ನಮ್ಮ ಮನವಿ ಸರ್.
ಮುಂದೆ ಸರ್.
ಮುಂದೆ ಹೋರಾಟ, ಇವಾಗ ಕ್ಯಾನ್ಸಲ್ ಮಾಡಿದ್ರೆ ಹೋರಾಟ ಇಲ್ಲ, ಏನೂ ಇಲ್ಲ, ನಮ್ಮ ಪಾಡಿಗೆ ನಾವು ಮನೆಗಳಲ್ಲಿ ಇರ್ತೀವಿ. ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ಹೋರಾಟನೇ. ನಿರ್ಮಾಣ ಶೆಲ್ಟರ್ಸ್ ಖಾತೆ ವಜಾ ಆಗ್ತೈತೆ. ಇಮಿಡಿಯೇಟಾಗಿ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಆನೇಕಲ್ ಯೋಜನಾ ಪ್ರಾಧಿಕಾರದವರು ಡಿಮಾಲೇಷನ್ ಮಾಡ್ತಾರೆ, ಬಿಲ್ಡಿಂಗ್ ಡೆಮಾಲೇಷನ್ಸ್ ಮಾಡ್ತಾರೆ. ಅದೊಂದು ಅಪ್ಡೇಟ್ ಅಷ್ಟೇ.
ನಗರಸಭೆಯಲ್ಲಿ ಗೊಲ್ಲಹಳ್ಳಿ ರಸ್ತೆಯಲ್ಲಿ ಆಗ್ತಾ ಇರುವಂಥ ಬಾರು ನಮ್ಗೆ ಮಾಹಿತಿನೇ ಇಲ್ಲ. ನಾವು ಸ್ಥಳೀಯರು, ಯಾವುದೇ ರೀತಿ ಮಾಹಿತಿ ಇಲ್ಲ.
ನಮಗೆ ಏನು ಅಂತಲೂ ಗೊತ್ತಾಗಿಲ್ಲ. ಸ್ಪಾಟಲ್ಲಿ ನೋಡಿದ್ರೆ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರಂತೆ ಬಾರ್ ಅಂತ ನಮ್ಗೆ ಶಾಕ್ ಆಗ್ತಾಯಿದೆ. ಸೊ ನಮಗೆ ತಿಳಿದು ಬಂದಿದ್ದು ಏನಂತಂದರೆ, ಯಾವುದೇ ರೀತಿ ಒಂದು ಮಾಹಿತಿ ಇಲ್ಲ ಯಾರಿಗೂ ಜನ. ಆಮೇಲೆ ತಿಳಿದ ತಕ್ಷಣ ನಾವು ನೂರೈವತ್ತು ಜನಗಳಿಗೆ ಎಲ್ಲರೂ ಸೇರಿ ನಾವು ಒಂದು ಎಲ್ಲರಿಗೂ ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ. ಆಮೇಲೆ ಇಲ್ಲಿ ಏನಂತಂದರೆ ಬ್ಯಾನರ್ ಕಟ್ಟಿಲ್ಲ, ಆಮೇಲೆ ಅಬ್ಜೆಕ್ಷನ್ನು ಕರೆದಿಲ್ಲ, ಆಮೇಲೆ ಫಿಫ್ಟೀನ್ ಟು ತರ್ಟಿ ಡೇಸು ಏನು ಇಶ್ಯೂ ಮಾಡಿಲ್ಲ, ಆಮೇಲೆ ಮೇನ್ ಏನಂತಂದರೆ ಸ್ಪಾಟ್ ಮಜರ್ ಮಾಡಿಲ್ಲ. ಸೊ ಹಂಗಾಗಿ ನಮ್ಗೆ ಏನು ಗೊತ್ತಿಲ್ಲ. ಆಮೇಲೆ ಅವ್ರದ್ದು ಏನು ಬಿಲ್ಡಿಂಗ್ ಏನಿದೆ ತುಂಬ ಅಕ್ರಮವಾಗಿ ಕಟ್ತಾ ಇದ್ದಾರೆ. ಯಾವುದೇ ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲ, ಭೂ ಪರಿವರ್ತನೆ ಪತ್ರ ಇಲ್ಲ, ಸ್ವಾಧೀನ ಪತ್ರ ಇಲ್ಲ, ಕಮರ್ಷಿಯಲ್ ಟ್ಯಾಕ್ಸ್ ಇಲ್ಲ ಅನ್ನೋ ನೂರ ಒಂದು ತಿಳಿದು ಬಂದಿದೆ. ಹಂಗಾಗಿ ನಾನೊಂದು ಪತ್ರ ಕೊಟ್ಟೆ. ಆ ಪತ್ರದಲ್ಲಿ ಯಾವುದೇ ರೀತಿ ಅವರು ಏನು ಲೆಟ್ರ್ ಕೊಟ್ಟೆ ನಗರಸಭೆಗೆ, ಅವ್ರು ಯಾವುದೇ ರೀತಿ ರೆಸ್ಪಾಂಡ್ ಮಾಡಿಲ್ಲ. ಅವರು ವಿಜಯ್ ಅವರು ಅವ್ರ ಹೆಸರು ಸೀನಿಯರ್ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಅವರು ಲಂಚ ತಗೊಂಡು ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಹಂಗಾಗಿ ಇವ್ರದ್ದು ಯಾವುದೇ ರೀತಿ ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಅದ್ರ ಪರವಾಗಿ ನನ್ನ ಹತ್ರ ದಾಖಲೆಗಳು ಕೂಡ ಇದ್ದಾವೆ. ಸೊ ನಾನು ಇದ್ರ ಬಗ್ಗೆ ಕೇಳಿದ್ದಕ್ಕೆ ಏನು ಅವರು ಉದಾಸೀನ ಮಾತಾಡಿದ್ದಾರೆ, ನೋಡೋಣ ಮಾಡೋಣ ಅಂತ ಹೇಳಿದ್ರು. ಹಂಗೆ ಇವಾಗ ಮಾಹಿತಿ ಹಕ್ಕಿಗೆ ನಾನು ತೊಗೊಂಬಂದು ಲೆಟ್ರ್ ತೊಗೊಂಬಂದು ಎಲ್ಲ ಸುಮಾರು ಈ ಥರ ಮಾಹಿತಿ ಹಕ್ಕಲ್ಲಿ ಕೊಡ್ತಾ ಇದ್ದೀನಿ. ಈಗಾಗಲೇ ನಮ್ಮ ಎಮ್ ಎಲ್ ಎ ಅವ್ರಿಗೂ ಈ ಥರ ತಿಳಿಸಿದ್ದೀನಿ. ಸೊ ಸುಮಾರು ಮಾಹಿತಿಗಳು ಇದಾಗಿದ್ದಾವೆ. ಹಂಗೆ ತ ತಮ್ಮಲ್ಲಿ ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ಸ್ಕೂಲ್ ಮಕ್ಕಳು ಓಡಾಡೋ ಸ್ಥಳ ಮತ್ತು ದೇವಸ್ಥಾನಗಳು ಇರುವಂಥ ಸ್ಥಳ, ಈಗಾಗಲೇ ಬಾರಿ ಹೆಬ್ಬಗೋಡಿಯಲ್ಲಿ ತುಂಬ ಜನ ಕಟ್ಬಿಟ್ಟಿದ್ದಾರೆ. ಆ ನೋಡಿ, ಸ್ಕೂಲ್ ಮಕ್ಕಳು ಓಡಾಡೋ ಸ್ಥಳ ಈ ನಾಲ್ಕು ಗಂಟೆಗೆ ನೋಡ್ಬೋದು, ಬಸ್ಸುಗಳು ಸಹ ಎಲ್ಲರೂ ಓಡಾಡೋಂಥ ಸ್ಥಳ, ಮಹಿಳೆಯರು ಓಡಾಡೋಂಥ ಸ್ಥಳ, ಗಾರ್ಮೆಂಟ್ ಗಾರ್ಮೆಂಟ್ಸು ಲೇಡೀಸ್ ಎಲ್ಲ ಓಡಾಡೋಂಥ ಸ್ಥಳ. ಈ ದ ಈ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಬಾರ್ ಬರಬಾರ್ದು. ಅದಕ್ಕೆ ಸಂದೇಶಣ್ಣಗೆ ಮನವಿ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಬೃಹತ್ ಹೋರಾಟ ಮಾಡೋಣ ಅಂತಿದ್ದೀವಿ. ಸೊ ತಮ್ಮಲ್ಲಿ ಮನವಿ.